ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ನೇರ ಪ್ರಸಾರವನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆ ಅಂತಂದ್ರೆ ಇವತ್ತಿನ ಥಂಬ್ನೈಲ್ ಅನ್ನ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ, ದೇವರ ಮನೆಯಲ್ಲಿ ಈ ವಸ್ತುಗಳು ಇರಬಾರದು, ಇದ್ರೆ ಕಷ್ಟಗಳು ತಪ್ಪೋದಿಲ್ಲ. ಹೌದು, ಪ್ರತಿಯೊಬ್ಬ ನಾವು ಸನಾತನ ಧರ್ಮವನ್ನ ರಕ್ತದ ಕಣಕಣದಲ್ಲಿ ಇರುವಂತಹ ಹಿಂದೂ ಧರ್ಮವನ್ನ ಪಾಲಿಸುವಂತಹವರು ದೇವರ ಮನೆ ಕಡ್ಡಾಯವಾಗಿ ಮಾಡಿಕೊಂಡು ಪೂಜೆ ಮಾಡ್ತಾ ಇರ್ತೀವಿ. ಆ ದೇವರ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನ ನಾವು ತಿಳಿದೋ ತಿಳಿಯೋದೆಯೋ ಇಟ್ಟು ಕಷ್ಟಕ್ಕೆ ಗುರಿಯಾಗ್ತೀವಿ. ಹಾಗಾಗಿ ಆ ವಸ್ತುಗಳನ್ನ ಇಡಬಾರ್ದು. ತುಂಬಾ ಇಂಪಾರ್ಟೆಂಟ್ ಆದಂತ ವಿಷಯ ಹೇಳ್ತೀನಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ದೇವರ ಮನೆ ಇರುತ್ತೆ, ಪೂಜೆ ಮಾಡ್ತಾ ಇರ್ತೀವಿ. ದಯಮಾಡಿ ಈ ತಪ್ಪುಗಳನ್ನ ಮಾಡಬಾರ್ದು ಎನ್ನುವಂತಹ ಕುತೂಹಲಕಾರಿ ವಿಷಯವನ್ನ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋವನ್ನ, ನೇರ ಪ್ರಸಾರವನ್ನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಯಾಕೆ ಅಂತಂದ್ರೆ ನೀವು ಕೂಡ ಪೂಜೆ ಮಾಡ್ತಿರ್ತೀರಿ, ದೇವರ ಮನೆಯನ್ನ ಹೊಂದಿರ್ತೀರಿ. ಹಾಗಾಗಿ ಆ ನಿಮಗೆ ತಿಳಿಯದೇ ಆ ತಪ್ಪುಗಳನ್ನ ಮಾಡಿ ಕಷ್ಟಗಳನ್ನ ನಾವು ಮೈ ಮೇಲೆ ಎಳ್ಕೊಂಡು ನಾವು ಸಫರ್ ಆಗ್ತಾ ಇರ್ತೀವಿ. ಹಾಗಾಗಿ ಈ ವಿಡಿಯೋವನ್ನ ನೋಡಿ ನೀವು ಕೂಡ ಎಚ್ಚೆತ್ತುಕೊಂಡು ಆ ತಪ್ಪು ಮಾಡುವುದನ್ನ ನಿಲ್ಲಿಸಿ ಜೀವನದಲ್ಲಿ ಒಳಿತನ್ನ ಆಹ್ವಾನಿಸಿಕೊಳ್ಳೋಣ, ಜೀವನದಲ್ಲಿ ಅಭಿವೃದ್ಧಿಯನ್ನ ಕಾಣೋಣ. ಈ ವಿಷಯವನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲನೆಯ ಬಾರಿಗೆ ಜೀತ್ ಮೀಡಿಯಾ ವಾಹಿನಿಯನ್ನ ನೋಡ್ತಾ ಇದ್ರೆ ದಯಮಾಡಿ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನೂ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ವಾರ ಭವಿಷ್ಯದ ಕಾರ್ಯಕ್ರಮ, ವಾಸ್ತು, ಆಧ್ಯಾತ್ಮ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಮೊದಲಿಗೆ ಅರ್ಲಿಯಾಗಿ ಎಂಜಾಯ್ ಮಾಡ್ಬೋದು. ಬನ್ನಿ ವೀಕ್ಷಕರೇ, ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಭಗವಂತನ ನಾಮಸ್ಮರಣೀಯವಾಗುತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ವೀಕ್ಷಕರನ್ನ, ಲಕ್ಕಿ ವೀಕ್ಷಕರನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ನಾವೊಂದು ಹೊಚ್ಚ ಹೊಸ ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕೊಡ್ತೀವಿ. ಇವತ್ತಿನ ನೇರ ಪ್ರಸಾರದಲ್ಲಿ ನೋಡಿ, ಇಲ್ಲಿ ತಾವು ನೋಡಬಹುದು, ಹೊಚ್ಚ ಹೊಸ ಮೊಬೈಲ್ ಫೋನ್ ಅನ್ನ ನಾವು ಒಬ್ಬ ಲಕ್ಕಿ ವೀಕ್ಷಕರಿಗೆ ಇವತ್ತು ನೇರ ಪ್ರಸಾರದಲ್ಲಿ ಕರೆಸಿ, ಈ ಒಂದು ಸ್ಟುಡಿಯೋಗೆ ಕರೆಸಿ ಅವ್ರ ಕೈಗೆ ಕಾಣಿಕೆಯನ್ನ ಹಸ್ತಾಂತರ ಮಾಡ್ತಾ ಇದ್ದೀವಿ. ಆ ಮೊಬೈಲ್ ಫೋನ್ ಗೆದ್ದಂತ ವೀಕ್ಷಕರು ಈಗ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ. ಇನ್ನೇನು ಒಂದ್ ನಿಮಿಷದಲ್ಲಿ ನಿಮ್ಮ ಮುಂದೆ ಮಾತಾಡ್ತಾರೆ ಕೂಡ ಬಂದು. ಅವರಿಗೆ ನಮ್ಮ ಯಾವ ರೆಮಿಡಿಯನ್ನ ಮಾಡ್ಕೊಂಡ್ರು, ಸಕ್ಸಸ್ ಹೆಂಗೆ ಕಂಡ್ರು, ಮೊಬೈಲ್ ಫೋನ್ ಗೆದ್ದಿದ್ದಕ್ಕೆ ಅವ್ರಿಗೆ ಹೇಗೆ ಅನಿಸ್ತಾ ಇದೆ ಎಲ್ಲವನ್ನ ನಾನು ಮಾತಾಡ್ತಾ ಹೋಗ್ತೀನಿ ವೀಕ್ಷಕರೇ. ಅದು ಅಲ್ಲದೆ ಹೆಚ್ಚೆಚ್ಚು ಕಮೆಂಟ್ ಮಾಡಿ.
ಹಾಗೆ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಸಿಗುತ್ತೆ, ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ, ಮೊಟ್ಟ ಮೊದಲೇ ಬಾರಿಗೆ ಮೊಬೈಲ್ ಫೋನ್ ಅನ್ನ ಗೆದ್ದಂತ ಈ ತಿಂಗಳಿನ ವೀಕ್ಷಕರಾದಂತಹ ಶ್ರೀಯುತ ಸತಿಬೋಧ್ ಅವರು ಬಂದಿದ್ದಾರೆ ನಮ್ಮ ಸ್ಟುಡಿಯೋಗೆ. ತುಂಬಾ ದೂರದ ಊರಿನಿಂದ ಬಂದಿದ್ದಾರೆ. ಅವ್ರನ್ನ welcome ಮಾಡೋಣ. ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ಮೊಬೈಲ್ ಫೋನ್ ಗೆದ್ದಿದ್ದಾರೆ, ಈ ತಿಂಗಳ ವಿಜೇತರಾಗಿದ್ದಾರೆ. ತೋರಿಸ್ತಾರೆ ಅವ್ರ ಕೈಯಾರೆ, ಅವರು ಅನ್ಬಾಕ್ಸಿಂಗ್ ಮಾಡಿ ಅವ್ರು ಗೆದ್ದಂತ ಮೊಬೈಲ್ ಫೋನ್, ಹೊಚ್ಚ ಹೊಸ ಮೊಬೈಲ್ ಫೋನ್ ಅನ್ನ ತೋರಿಸ್ತಾರೆ. ನೋಡಿ, ಅವ್ರನ್ನ ಮಾತಾಡ್ಸೋಣ. ನಂತರ ಇವತ್ತಿನ ವಿಷಯವನ್ನ ಆರಂಭ ಮಾಡ್ತೀನಿ. ಬನ್ನಿ, ಸತ್ಯಬೋಧ ಅವ್ರನ್ನ ದೂರದ ಊರಿನಿಂದ ಬಂದಿದ್ದಾರೆ, welcome ಮಾಡ್ತಾ ಇದ್ದೀನಿ. ಬನ್ನಿ ಸತ್ಯಬೋಧ ಅವರೇ.
ಎಲ್ಲರಿಗೂ ಧನ್ಯವಾದಗಳು.
ಸತ್ಯಬೋಧ ಅವರೇ, ಮೊಟ್ಟ ಮೊದಲೇ ಬಾರಿಗೆ ಕಾಂಗ್ರ್ಯಾಚುಲೇಷನ್ಸ್.
ಹಾಂ.
ಈ ತಿಂಗಳ ಗಿವ್ ಅವೇ ಪ್ರೈಸ್ ಅನ್ನ ಗೆದ್ದಿದ್ದೀರಿ. ನಾನು ಮೊಬೈಲ್ ಫೋನ್ ಅನ್ನ ಹಸ್ತಾಂತರ ಮಾಡ್ತಾ ಇದ್ದೀನಿ. ನೀವೇ ನಿಮ್ಮ ಕೈಯಾರೆ ಪ್ರೈಸ್ ಅನ್ನ ಅನ್ಬಾಕ್ಸ್ ಮಾಡಿ ತೋರಿಸಿ ನಮ್ಮ ವೀಕ್ಷಕರಿಗೆ. ಸತ್ಯಬೋಧ್ ಅವರು ನಮ್ಮ ವಾಹಿನಿಯ ವೀಕ್ಷಕರಾಗಿದ್ದಾರೆ, ತುಂಬಾ ಆಕ್ಟಿವ್ ಆದಂತಹ ವೀಕ್ಷಕರವರು. ಮೊಬೈಲ್ ಫೋನ್ ಅನ್ನ ಗೆದ್ದಿದ್ದಾರೆ. ನೋಡಿ, ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದಾರೆ. ಮೊಬೈಲ್ ಫೋನ್ ಅನ್ನ ಗೆದ್ದಿದ್ದಕ್ಕೆ ಅವರಿಗೆ ಹೇಗೆ ಅನ್ನಿಸ್ತಾ ಇದೆ ಅದನ್ನೆಲ್ಲವನ್ನ ಕೂಡ ನಾವು ಮಾತಾಡ್ತಾ ಹೋಗೋಣ. ಸೊ ಅವರು ತುಂಬಾ ದಿವಸದಿಂದ ಜೀತ್ ಮೀಡಿಯಾ ವಾಹಿನಿಯನ್ನ ಅವರು ನೋಡ್ತಾ ಇದ್ದಾರೆ ಹಾಗೂ ಸುಮಾರು ರೆಮಿಡಿಗಳನ್ನ ಕೂಡ ಅವರು ಮಾಡಿಕೊಂಡು ಯಶಸ್ಸನ್ನ ಕೂಡ ಕಂಡಿದ್ದಾರೆ.
ಹ್ಞೂ.
ಅದೇ ರೀತಿ ಅವುಗಳ ಬಗ್ಗೆ ಕೂಡ ಅವರು ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ತುಂಬಾ ದೂರದ ಊರಿನಿಂದ ಬಂದಿದ್ದಾರೆ. ನೋಡಿ, ಅನ್ಬಾಕ್ಸ್ ಮಾಡ್ತಾ ಇದ್ದಾರೆ.
ಹ್ಞೂ.
ತಾವು ಗೆದ್ದಂತಹ ಮೊಬೈಲ್ ಫೋನ್ ಅನ್ನ ಅವರು ಈಗ ನೇರ ಪ್ರಸಾರದಲ್ಲಿ ತೋರಿಸ್ತಾ ಇದ್ದಾರೆ. ಜೊತೆಗೆ ಈ ಮೊಬೈಲ್ ಫೋನ್ ಅನ್ನ ಗೆದ್ದಿದ್ದಕ್ಕೆ ಅವರಿಗೆ ಹೇಗೆ ಒಂದು ಖುಷಿ ಆಗ್ತಾ ಇದೆ ಎಲ್ಲದರ ಬಗ್ಗೆ ಕೂಡ ಅವರು ಹಂಚ್ಕೋತಾರೆ. ನೋಡಿ ನೋಡಿ ವೀಕ್ಷಕರೇ.
ಇದೇ ನೋಡ್ರಿ Mobile phone. ಅದೇ ಗುರುಜಿ ಅದೇ ರೆಮಿಡಿ ಮಾಡಿದೆ ಜೀರಿಗೆದೆಲ್ಲ. ಸೊ ಜಾಬಲ್ಲೆಲ್ಲ ತುಂಬ ಕಷ್ಟ ಇತ್ತು. ಸೊ ಅದೇ ಜೀರಿಗೆ ರೆಮಿಡಿ ಮಾಡ್ಕೋತಾ ಇಲ್ಲಿವರೆಗೆ ಬಂದಿದ್ದೀನಿ. ಅದೇ ಪ್ರೀವಿಯಸ್ಲಿ ಜಾಬೆಲ್ಲ ಅಷ್ಟು ಕೈಗೆ ಕಷ್ಟ ಆಗ್ತಿತ್ತು, ಇವಾಗ ಸ್ಮೂತಾಗಿ ಹೋಗಿ ಬರ್ತಿದೆ, ಜಾಬ್ ಎಲ್ಲ ಮಾಡ್ಕೊಂಡು ಬರ್ತಿದ್ದೀನಿ. ಆಮೇಲೆ ಶ್ರೀಚಕ್ರ ತರಿಸ್ಬಿಟ್ಟು ಗುರುಜಿ ಯಾವ ರೆಮಿಡಿ ಹೇಳಿದ್ರು ನಾ ಎಲ್ಲ ರೆಮಿಡಿನೂ ಮಾಡ್ಕೊಂಡು ಇವಾಗ ಇಲ್ಲಿವರೆಗೆ ಬಂದಿದ್ದೀನಿ. ಸೊ ಅದಕ್ಕೆ ಮೊಬೈಲ್ಗಿಂತನೂ ಗುರುಜಿ ಮೀಟ್ ಮಾಡೋದೇ ತುಂಬ ಖುಷಿ ಆಗ್ತಿದೆ. ಸೊ ನೀವು ಕಮೆಂಟ್ ಮಾಡಿ, ಜೀತ್ ಮೀಡಿಯಾಗೆ ಸಪೋರ್ಟ್ ಮಾಡಿ ಅಂತ ಹೇಳೋದು ಅಷ್ಟೇ. ಹಾಂ.
ಅಂದ್ರೆ ಈಗ ಜೀತ್ ಮೀಡಿಯಾದಲ್ಲಿ ನೀವು ರೆಮಿಡಿ ಮಾಡೋದಕ್ಕಿಂತ ಮುಂಚೆ ಲೈಫ್ ಹೇಗಿತ್ತು, ಕಷ್ಟ, ಆಮೇಲೆ ಮಾಡಿದ ನಂತರ ನಿಮ್ಗೆ ಹೇಗೆ ಇಂಪ್ರೂವ್ಮೆಂಟ್ ಆಯ್ತು ಅನ್ನೋದನ್ನ ಶೇರ್ ಮಾಡ್ಕೊಳ್ಳೋದಾದ್ರೆ,
ಹ್ಞೂ. ಹಾಂ, ಏನಂತಂದರೆ ಮುಂಚೆ ತುಂಬ ಲೇಜಿ ಆಗಿರ್ತಿದ್ದೆ, ಇವಾಗ ಎಲ್ಲ ಆ್ಯಕ್ಟಿವ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ.
ಆಫೀಸಲ್ಲಿ ಹೇಗೆ ಅನಿಸ್ತಾ ಇದೆ?
ಹಾಂ,
ಅವಾರ್ಡ್ ಕೂಡ ತಗೊಂಡ್ವಿ ಅಂತ ಕೇಳ್ಪಟ್ವಿ.
ಇವಾಗ ಅವಾರ್ಡು ಬರ್ತಿದೆ ಆಫೀಸಲ್ಲಿ. ಮುಂಚೆ ಅಷ್ಟೊಂದು ನಾನು ಕನ್ಸಿಡರ್ ಮಾಡ್ತಿರಲಿಲ್ಲ ನನ್ನ ಪೊಟೆನ್ಷಿಯಲ್ ಎಲ್ಲ. ಇವಾಗ ಎಲ್ಲ ಮಾಡ್ಕೊಂಡು ಬರ್ತಿದ್ದೀನಿ.
ತುಂಬಾ ಖುಷಿಯಾಗಿದೆ.
ಗುರುಜಿ ರೆಮಿಡಿಯಿಂದ ಇಲ್ಲಿವರೆಗೆ ಬಂದಿದ್ದೀನಿ.
ರೆಮಿಡಿ ಎಲ್ಲ ನಿಮಗೆ ಸಕ್ಸಸ್ ಆಗಿದೆ.
ಸೊ ಎಲ್ಲ ಸಕ್ಸಸ್ ಆಗಿದೆ. ಸೊ ನೀವು ಕಮೆಂಟ್ ಮಾಡಿ ಅಂತ, ಸಪೋರ್ಟ್ ಮಾಡಿ ಅಂತ ಹೇಳ್ಬೋದು.
ಶ್ರೀಚಕ್ರ ತರಿಸ್ಕೊಂಡ್ರ ಮನೆಗೆ ಪೂಜೆ ಮಾಡ್ತಾ ಇದ್ದೀರಾ?
ಪೂಜಾ ಹಾಂ ಮಾಡ್ತಿದ್ದೀನಿ ಗುರುಜಿ.
ಹೇಗಿದೆ ವೈಬ್ರೇಷನ್ ಎಲ್ಲ ಶ್ರೀಚಕ್ರದ್ದು?
ಎಲ್ಲ ನೆಗೆಟಿವ್ ಟು ಪಾಸಿಟಿವ್ ಕನ್ವರ್ಟ್ ಆಗಿದೆ.
ತುಂಬಾ ಖುಷಿಯಾಗಿದೆ.
ಹಾಂ, ಮೊಬೈಲ್ ಫೋನು ಹಾಂ
ಜೊತೆಗೆ ಮೊಬೈಲ್ ಫೋನ್ ಕೂಡ ಗೆದ್ದಿದ್ದೀರಿ. ಮೊಬೈಲ್ ಫೋನ್ ಅನ್ನ ಇನ್ನೊಮ್ಮೆ ವೀಕ್ಷಕರಿಗೆ ತೋರಿಸಿ ನಿಮ್ಮ ಅನುಭವಗಳನ್ನ ಹೇಗೆ ಅನಿಸ್ತಾ ಇದೆ ಹಂಚ್ಕೊಳ್ಳಿ.
ಹಾಂ ಅದೇ ಅನುಭವ ಅಂತಂದರೆ ಜೀವನದಲ್ಲೇ ಮುಂದೆ ಹೋಗ್ತಿದ್ದೀನಿ ಅಷ್ಟೇ. ಹಾಂ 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 ನಿಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ.
ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದೀರಿ, ಮೊಬೈಲ್ ಫೋನ್ ಕೂಡ ಬಂತು ಕಮೆಂಟ್ ಮಾಡಿದ್ದಕ್ಕೆ ಅಂತ ಹೇಳಿ ಒಳ್ಳೇದಾಗ್ತಾ ಇದೆ. ತುಂಬಾ ಧನ್ಯವಾದಗಳು ಸತ್ಬೋಧರು.
Thank you, thank you Guruji.
ವೀಕ್ಷಕರೇ, ನೋಡಿದ್ರಲ್ಲ, ತುಂಬಾ ದೂರದ ಊರಿಂದ ಬಂದಂತಹ ಸತ್ಬೋಧವರು ತಮ್ಮ ಜೀವನದಲ್ಲಿ ನಮ್ಮ ರೆಮಿಡಿಯನ್ನ ಮಾಡಿದ್ಮೇಲೆ ಹೇಗೆ ಮೊದಲು ಪಾಪ ಅವರಿಗೆ ತುಂಬಾ ಲೇಸಿನೆಸ್ ಕಾಡ್ತಾ ಇತ್ತು. ಅವರು ಇಂಜಿನಿಯರಿಂಗ್ ಮುಗಿಸಿದ ಮೇಲೆ ಕೆಲಸ ಸಿಕ್ಕಿರಲಿಲ್ಲ, ಕೆಲಸ ಸಿಕ್ತು. ತದನಂತರ ಅವರಿಗೆ ಜಾಬ್ನಲ್ಲೂ ಕೂಡ ಅಷ್ಟು ಇಂಪ್ರೂವ್ಮೆಂಟ್ ಇರಲಿಲ್ಲ. ತುಂಬಾ ಅದ್ಭುತವಾದಂತ ಇಂಪ್ರೂವ್ಮೆಂಟ್ ಆಯ್ತು. ಈಗ ಅವರ ಜೀವನವೇ ಪರಿವರ್ತನೆಯಾಗಿದೆ. ಜೀತ್ ಮೀಡಿಯಾ ರೆಮಿಡಿ ಮಾಡಿದ ನಂತರ ತುಂಬಾ ಡ್ರಾಸ್ಟಿಕ್ ಆಗಿ ಚೇಂಜಸ್ ಕಂಡು ಬಂದಿದೆ. ಅದ್ರ ಜೊತೆಗೆ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಅವರು ಮೊಬೈಲ್ ಫೋನ್ ಕೂಡ ಗೆದ್ರು. ನೀವು ಕೂಡ ಈ ತರ ಗೆಲ್ಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ವೀಕ್ಷಕರೇ. ನೀವು ಕೂಡ ನಿಮ್ಮನ್ನ ನೇರವಾಗಿ ಸ್ಟುಡಿಯೋ ಕರೆಸ್ತೀವಿ. ನಾನೇ ನನ್ನ ಕೈಯಾರೆ ಮೊಬೈಲ್ ಫೋನ್ ಅನ್ನ ಹ್ಯಾಂಡ್ ಓವರ್ ಮಾಡ್ತೀನಿ ವೀಕ್ಷಕರೇ ನಿಮ್ಗೆ. ಬನ್ನಿ, ಅದೇ ರೀತಿ ಇವತ್ತಿನ ವಿಷಯವನ್ನ ಆರಂಭ ಮಾಡೋಣ ವೀಕ್ಷಕರೇ. ದೇವರ ಮನೆಯಲ್ಲಿ ಯಾವ ವಸ್ತುಗಳು ಇರಬಾರದು, ಯಾವ ವಸ್ತುಗಳು ಇರಬೇಕು ಅನ್ನೋದನ್ನ ಚಿಕ್ಕದಾಗಿ ಚೊಕ್ಕದಾಗಿ ಹೇಳ್ತಾ ಹೋಗ್ತೀನಿ. ಯಾಕೆಂದ್ರೆ ಇದನ್ನ ಸಾಕಷ್ಟು ನಾವು ಸಂಚಿಕೆಗಳಲ್ಲಿ ಮಾತಾಡ್ತಾ ಹೋಗ್ಬೋದು. ತುಂಬಾ ವಿಷಯ ವಸ್ತು ಇದೆ ನೋಡಿ. ದೇವರ ಮನೆ ನಮ್ಮ ಹಿಂದೂ ಸನಾತನ ಸಂಪ್ರದಾಯದ ಪ್ರಕಾರ ದೇವರ ಮನೆ ಇರಲೇಬೇಕು. ಒಂದು ಮನೆ ಇದೆ ಅಂದ್ರೆ ದೇವರ ಮನೆ ಇರಲೇಬೇಕು. ಆದ್ರೆ ಕೆಲವೊಂದು ಸುಮಾರು ವೀಕ್ಷಕರುಗಳ ಮನೆಗೆ ನಾನು ವಾಸ್ತುಗೆ ಹೋಗ್ತಾ ಇರ್ತೀನಿ. ಆಮೇಲೆ ಅವ್ರು ಹೇಳ್ತಾ ಇರ್ತಾರೆ ಫೋನ್ ಮಾಡಿ, ಗುರುಗಳೇ ಮನೆ ತುಂಬಾ ಚಿಕ್ಕದಿದೆ, ನಾವು ಈ ಒಂದು ಚಿಕ್ಕ ಒಂದು ವುಡನ್ ಸ್ಟ್ಯಾಂಡ್ ಮಾಡಿ ಮಾಡ್ಕೊಂಡಿದೀವಿ, ಅಥವಾ ಕೆಲವೊಬ್ಬರಿಗೆ ಅನಿವಾರ್ಯವಾಗಿ ಗುರುಗಳೇ ನಾವು ಬೆಡ್ರೂಮಲ್ಲೇ ಇಟ್ಕೊಂಡಿದೀವಿ. ಹೀಗೆ ಸಾಕಷ್ಟು ಪಾಪ ಅವರವರ ಅನುಕೂಲಕ್ಕೆ ನಾವು ನೋಡ್ತಾ ಬರ್ತಾ ಇರ್ತೀವಿ. ಇಲ್ಲಿ ವಿಚಾರ ಮಾಡೋದಾದ್ರೆ ಈಗ ಒಂದೊಂದೊಂದೊಂದನ್ನೇ ನಾವು ನೋಡ್ತಾ ಹೋದ್ರೆ ಯಾವಾಗ್ಲೂ ಕೂಡ ವೀಕ್ಷಕರೇ, ದೇವರ ಮನೆಯಲ್ಲಿ ಮುರಿದ ಹಾಗೂ ಕ್ರ್ಯಾಕ್ ಆದ ವಿಗ್ರಹಗಳನ್ನ ಇಡಬಾರದು. ಮುರಿದಂತಹ ನಾವು ಆಮೇಲೆ ಚೇಂಜ್ ಮಾಡೋಣ, ಆಮೇಲೆ ಮರದ ಕೆಳಗಡೆ ಇಡೋಣ, ನದಿಯಲ್ಲಿ ವಿಸರ್ಜನೆ ಮಾಡೋಣ, ಹೀಗೆ ನಾವು ನೆಗ್ಲೆಕ್ಟ್ ಮಾಡಿ ಮುರಿದಂತಹ ವಿಗ್ರಹಗಳು ಹಾಗೂ ಬಿರುಕು ಬಿಟ್ಟಂತಹ ವಿಗ್ರಹಗಳನ್ನ ಇಟ್ಕೊಂಡ್ರೆ ಅದು ತುಂಬಾ ನೆಗೆಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡುತ್ತೆ, ಮನೆಗೆ ಟ್ರಾನ್ಸ್ಫರ್ ಮಾಡುತ್ತೆ. ಹಾಗಾಗಿ ದಯಮಾಡಿ ವಿಗ್ರಹಗಳೇನಾದ್ರೂ ಮುರಿದಿದ್ರೆ, ಕ್ರ್ಯಾಕ್ ಇದ್ರೆ ದಯಮಾಡಿ ದೈವಿ ವೃಕ್ಷವಾದಂತಹ ಅರಳಿ ಮರ, ಆಲದ ಮರ ಹಾಗೂ ಅಥವಾ ಹರಿಯುವ ನದಿಯಲ್ಲಿ ಈ ತರ ವಿಸರ್ಜನೆ ಮಾಡಿ ಹೊಸ ವಿಗ್ರಹಗಳಿಗೆ ರಿಪ್ಲೇಸ್ ಮಾಡ್ಕೊಳ್ಳೋದು, ಹೊಸ ವಿಗ್ರಹಗಳನ್ನ ತಂದಿಟ್ಕೊಳ್ಳೋದು ಸೂಕ್ತ. ಅದೇ ರೀತಿ ವೀಕ್ಷಕರೇ, ಮನೆಯಲ್ಲಿ ಒಂದೇ ಅಂದರೆ ಒಂದೇ ದೇವರ ಎರಡೆರಡು ವಿಗ್ರಹ, ಒಂದೇ ದೇವರ ಎರಡೆರಡು ಮೂರು ಮೂರು ಫೋಟೋ ಈ ರೀತಿಯಾಗೂ ಇದ್ರೆ ಕೂಡ ಎನರ್ಜಿ ಕ್ಲಾಶ್ ಆಗತ್ತೆ. ಉದಾಹರಣೆಗೆ ಲಕ್ಷ್ಮೀ ದೇವಿಯ 2 ಫೋಟೋ 3 ಫೋಟೋ ಹಾಗೆ ಇದ್ರೆ ಅದು ಎನರ್ಜಿ ಕ್ಲಾಶ್ ಆಗತ್ತೆ. ನೋಡ್ಕೊಳ್ಳಿ, ಯಾವಾಗ್ಲೂ ಕೂಡ ಒಂದು ವಿಗ್ರಹ ಒಂದು ಫೋಟೋ, ಒಂದು ದೇವರ ದೇವತೆಯ ಒಂದು ವಿಗ್ರಹ ಒಂದು ಫೋಟೋ ಇಟ್ಕೊಳ್ಳಿ. ಅದೇ ರೀತಿ ಸಾಕಷ್ಟು ಕಡೆ ನಾನು ವಾಸ್ತು ನೋಡಕ್ ಹೋದಾಗ ಇಮಿಡಿಯೇಟ್ಲಿ ತಗ್ಸಿ ಚೇಂಜ್ ಮಾಡ್ತೀನಿ. ಏನು ಅಂದ್ರೆ ಫೋಟೋಗಳನ್ನ ಈ ರೀತಿ ಎದುರು ಬದರಾಗಿಟ್ಟಿರ್ತಾರೆ, ಎಲ್ಲಾ ಫೋಟೋಗಳು ಒಂದೇ ದಿಕ್ಕು ನೋಡ್ತಾ ಇರಬೇಕು. ಹೀಗೆ ಒಂದರ ಮುಖ ಒಂದು ಫೋಟೋ ನೋಡ್ತಾ ಇದ್ರೆ ಎನರ್ಜಿ ಕ್ಲಾಶ್ ಆಗುತ್ತೆ, ಆ ಮನೆಯಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ, ಆ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಸಂಪತ್ತಿನ ಕೊರತೆ ಆಗುತ್ತೆ, ವ್ಯಾಪಾರ ವ್ಯವಹಾರಕ್ಕೆ ಡೌನ್ ಆಗುತ್ತೆ, ಸಂತಾನ ಪ್ರಾಪ್ತಿಗೆ ವಿಳಂಬ ಆಗತ್ತೆ, ಸಾಕಷ್ಟು ಮನೆಯಲ್ಲಿ ಕಿರಿಕಿರಿ ಕ್ಲಾಶು, ಮಕ್ಕಳ ಮಾತು ಕೇಳೋದಿಲ್ಲ. ಫೋಟೋಗಳು ಯಾವಾಗ್ಲೂ ಒಂದೇ ದಿಕ್ಕನ್ನ ನೋಡ್ತಾ ಇರಬೇಕು. ಏನೇ ಇಡೀ ಮೇಲಿಂದ ಕೆಳಗಿಟ್ರು ಕೂಡ ಒಂದೇ ದಿಕ್ಕು ಈ ರೀತಿಯಾಗಿ ನೋಡ್ತಾ ಇರ್ಬೇಕು. ಒಂದು ಫೋಟೋ ಹಿಂಗೆ ಒಂದು ಫೋಟೋ ಹಿಂಗೆ ಇತ್ತು ಅಂತಂದ್ರೆ ಸ್ಟಾರ್ಟ್ ಆಗುತ್ತೆ, ಮನೆಯಲ್ಲಿ ಜಗಳ ಕ್ಲಾಶ್ ಆಗುತ್ತೆ. ಹಾಗಾಗಿ ಒಂದೇ ದಿಕ್ಕು ನೋಡ್ತಾ ಇರ್ಲಿ, ಇದನ್ನು ಕೂಡ ನೋಡ್ಕೊಳ್ಳಿ ವೀಕ್ಷಕರೇ. ಮುಂದೆ ನಾನು ನಿಮ್ಮ ಮನೆಗೆ ಬರಬೇಕು, ನಿಮ್ಮ ಮನೆಯಲ್ಲಿ ವಾಸ್ತು ನೋಡ್ಬೇಕು, ವ್ಯಾಪಾರ ವ್ಯವಹಾರ ಕ್ಷೇತ್ರದ ವಾಸ್ತು ನೋಡ್ಬೇಕು, ಸರಿಪಡಿಸ್ಬೇಕು ಅಂದ್ರೆ ನಂಬರ್ನ ಕೊಡ್ತೀನಿ. ನನ್ನ ನಂಬರ್ನ ನೋಟ್ ಮಾಡಿ ಇಟ್ಕೊಂಡು ಮನೆಗೆ ಕರೆಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿರುವ ವಾಸ್ತು ಡಿಫೆಕ್ಟ್ ಅನ್ನ ನಿಮ್ಮ ಕಣ್ಣು ಮುಂದೆ ತೋರಿಸಿ. ಸಿಂಪಲ್, ನೋಡೋದಕ್ಕೆ ಸಿಂಪಲ್ ಆದ್ರೆ ಪವರ್ಫುಲ್ ವಸ್ತು ಇಡ್ಸ್ತೀನಿ. ವಾಸ್ತು ದೋಷವೆಲ್ಲ ಪರಿಹಾರ ಆಗುತ್ತೆ, ಒಳ್ಳೇದಾಗತ್ತೆ. ನಂಬರ್ ಕೊಡ್ತೀನಿ, ವೇಟ್ ಮಾಡಿ. ಅದೇ ರೀತಿ ವೀಕ್ಷಕರೇ, ಇನ್ನ ಒಂದು ದೇವರ ಮನೆಯಲ್ಲಿ ಎನರ್ಜಿ ಸದಾ ಇರಬೇಕು ಅಂತಂದ್ರೆ, ನೋಡಿ, ಆಗಾಗ ನಾನು ಹೇಳ್ತಾ ಇರ್ತೀನಿ, ಮನೆಯನ್ನ ಗುರುವಾರ ನೆಲ ಒರೆಸಬಾರ್ದು ಅಂತ ಹೇಳ್ತಾ ಇರ್ತೀನಿ. ಯಾಕೆ? ಅದರ ಹಿಂದಿನ ಲಾಜಿಕ್ ಏನು ಅಂತಂದ್ರೆ, ಮನೆಯನ್ನ ಗುರುವಾರ ನೆಲ ಒರೆಸೋದ್ರಿಂದ ಗುರುಗ್ರಹ ವೀಕ್ ಆಗುತ್ತೆ, ಗುರುಬಲ ತುಂಬಾ ಕ್ಷೀಣಿಸುತ್ತೆ. ಹಾಗಾಗಿ ಆದರೆ ಅದರ ತದ್ವಿರುದ್ಧವಾಗಿ ಗುರುವಾರ ನಾವು ದೇವರ ಮನೆಯನ್ನ ಮಾತ್ರ ಕ್ಲೀನ್ ಮಾಡಬೇಕು. ದೇವರ ಮನೆಯನ್ನ ಕ್ಲೀನ್ ಮಾಡುವಂತ ವಿಧಾನ ಏನು? ನೀರಲ್ಲಿ ಒಂದು ಚಿಟಿಕೆ ಅರಿಶಿಣ ಹಾಕಿ ದೇವರ ಮನೆಯನ್ನ ಗುರುವಾರ ಒರೆಸ್ಕೊಳ್ಳೋದ್ರಿಂದ ದೇವರ ಮನೆ ಕಳೆ ಜಾಸ್ತಿ ಆಗುತ್ತೆ, ವೃದ್ಧಿ ಆಗತ್ತೆ, ದೈವಿ ಶಕ್ತಿ ವೃದ್ಧಿ ಆಗುತ್ತೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ಬರುತ್ತೆ. ತಪ್ಪದೇ ತಪ್ಪದೇ ದೇವರ ಮನೆಯಲ್ಲಿ ಚಿಕ್ಕದಾದಂತ ಒಂದು ಜೇನುತುಪ್ಪದ ಬಾಟಲ್ ಅನ್ನು ಇಟ್ಕೊಳ್ಳೋದಕ್ಕೆ ಮರಿಬೇಡಿ ವೀಕ್ಷಕರೇ. ನಾವು ಅದನ್ನ ಯೂಸ್ ಮಾಡಬಾರ್ದು, ಕಾಲ ಕಾಲಕ್ಕೂ ಇರಬೇಕು. ಯಾಕಂದ್ರೆ ಪ್ಯೂರ್ ಆದಂತ ಜೇನುತುಪ್ಪಕ್ಕೆ ಎಕ್ಸ್ಪೈರಿ ಡೇಟ್ ಅನ್ನೋದು ಇರೋದಿಲ್ಲ. ಕೆಮಿಕಲ್ ಮಿಕ್ಸ್ ಇದ್ರೆ ಅದು ಎಕ್ಸ್ಪೈರಿ ಆಗುತ್ತೆ. ಪರಿಶುದ್ಧವಾದ ಜೇನುತುಪ್ಪ ಇದ್ರೆ ಎಕ್ಸ್ಪೈರ್ ಆಗೋದಿಲ್ಲ. ಹಾಗೆ ಅದನ್ನ ದೇವ್ರ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಜೇನುತುಪ್ಪದ ಬಾಟ್ಲನ್ನ ಸೈಡ್ಗೆ ಇಟ್ಕೊಳ್ಳಿ, ಮತ್ತೆ ಕ್ಲೀನ್ ಮಾಡಿ ಜೇನುತುಪ್ಪದ ಬಾಟ್ಲನ್ನ ಅಲ್ಲೇ ಇಟ್ಬಿಡಿ. ದೇವರ ಮನೆಯಲ್ಲಿ ಜೇನುತುಪ್ಪ ತುಂಬಿದ ಬಾಟ್ಲ್ ಸದಾ ಇರೋದ್ರಿಂದ ಮನೆಯಲ್ಲಿ ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ವೀಕ್ಷಕರೇ. ಇಲ್ಲ ಗುರುಗಳೇ, ನಾವು ಜೇನುತುಪ್ಪದ ಬಾಟ್ಲ್ ಇಟ್ಟಿಲ್ಲ ದೇವ್ರ ಮನೆಯಲ್ಲಿ ಅಂದ್ರೆ ನಾಳೆನೇ ಜೇನುತುಪ್ಪ ಹೊಸ ಜೇನುತುಪ್ಪದ ಬಾಟ್ಲ್ ತಂದು ದೇವರ ಮನೆಯಲ್ಲಿ ಇಟ್ಬಿಡಿ. ಯಾಕೆ ಜೇನುತುಪ್ಪದ ಬಾಟ್ಲ್ ಇಟ್ಕೋಬೇಕು ಅಂದ್ರೆ, ನಾವು ಮನುಷ್ಯರು 3 ಹೊತ್ತು ಬೆಳಗ್ಗೆ ತಿಂಡಿ ತಿಂತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ, ರಾತ್ರಿನೂ ಊಟ ಮಾಡ್ತೀವಿ. ದೇವರಿಗೆ ಹಸಿವೆ ಆದ್ರೆ ಜೇನುತುಪ್ಪದ ಆಹಾರ ಇರುತ್ತೆ. ಹಾಗಾಗಿ ಆ ಜೇನುತುಪ್ಪದ ಬಾಟ್ಲ್ ಇತ್ತು ಅಂತಂದ್ರೆ ದೈವಿ ಕೃಪೆ ಸದಾ ಸದೈವ ನಿಮ್ಮ ಮನೆಯಲ್ಲಿ ಇರುತ್ತೆ. ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ ತುಂಬಿ ತುಳುಕ್ತಾ ಇರುತ್ತೆ. ಬೇಕಾದ್ರೆ ಪರೀಕ್ಷೆ ಮಾಡಿ ಬರೆದಿಟ್ಕೊಳ್ಳಿ, ನನ್ನ ವಾಣಿ ಎಂದೂ ಸುಳ್ಳಾಗೋದಿಲ್ಲ, ಸತ್ಯವಾಗುತ್ತೆ. ಯಾವ ಮನೆಯಲ್ಲಿ ಕಲಹ, ಶಾಂತಿ, ಕಲಹ ಸದಾ ಜಗಳ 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 ಜಗಳ, ನೆಮ್ಮದಿನೇ ಇಲ್ಲ ಗುರುಗಳೇ, ಶಾಂತಿ ಅನ್ನೋದೇ ಇಲ್ಲ, ನೆಮ್ಮದಿ ಅನ್ನೋದೇ ಇಲ್ಲ ಗುರುಗಳೇ ಅಂತೀರಾ. ಪರೀಕ್ಷೆ ಮಾಡಿ ಬೇಕಾದ್ರೆ ನಾಳೆನೆ ಒಂದು ಚಿಕ್ಕ ಸಣ್ಣದ, ದೊಡ್ಡದಲ್ಲ, ಒಂದು 30-40 ರೂಪಾಯಿ ಕೊಟ್ರೆ ಚಿಕ್ಕ ಜೇನುತುಪ್ಪದ ಬಾಟ್ಲ್ ಸಿಗುತ್ತೆ. ಅದನ್ನು ತಗೊಂಬಂದ್ಬಿಟ್ಟು ನೀವು ದೇವ್ರ ಮನೆಯಲ್ಲಿಟ್ಟು ನಮಸ್ಕಾರ ಮಾಡ್ಬಿಡಿ. ಅದನ್ನ ತೆಗಿಬೇಡಿ, ಕಾಲ್ ಕಾಲಕ್ಕೂ ಅಲ್ಲೇ ಇರ್ಲಿ. ಹಬ್ಬ ಬರ್ಲಿ, ಹುಣ್ಣಿಮೆ ಬರ್ಲಿ, ಅಲ್ಲೇ ಇರ್ಲಿ. ನೀವು ದೇವ್ರ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಸೈಡ್ಗೆ ಇಟ್ಕೊಳ್ಳಿ, ಮತ್ತೆ ಅದನ್ನ ಅಲ್ಲೇ ಇಟ್ಬಿಡಿ. ಯಾವ ಕ್ಷಣದಿಂದ ದೇವರ ಮನೆಯಲ್ಲಿ ನೀವು ಜೇನುತುಪ್ಪ ತುಂಬಿದ ಬಾಟ್ಲಿ ಇಡ್ತೀರಾ, ಅಲ್ಲಿಂದ ನಿಮ್ಮ ಮನೆಯಲ್ಲಿ ನೆಮ್ಮದಿ ಸ್ಟಾರ್ಟ್, ಜಗಳ ನಿಂತೇ ಹೋಗುತ್ತೆ. ನೆಮ್ಮದಿ ನೆಮ್ಮದಿ, ಶಾಂತಿ, ಸೌಹಾರ್ದತೆ, ಮನೆಯಲ್ಲಿ ಒಂದು ರೀತಿಯ ಹಣಕಾಸಿನ ಆಗಮನ, ಲಕ್ಷ್ಮೀ ಪ್ರಾಪ್ತಿ ಎಲ್ಲವೂ ಆಗೋದಕ್ಕೆ ಶುರುವಾಗುತ್ತೆ. ನೋಡಿ ಎಂಥ ಅದ್ಭುತ ರಹಸ್ಯವನ್ನು ಹೇಳಿದ್ದೀನಿ ವೀಕ್ಷಕರೇ. ಇದನ್ನ ಟ್ರೈ ಮಾಡಿ. ಎಂದಿಗೂ ಜೇನುತುಪ್ಪ ತುಂಬಿದ ಬಾಟಲ್ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಸಣ್ಣದು ಇಡೋದಕ್ಕೆ ಮರಿಬೇಡಿ. ಹಾಗಂತ ಯಾರಾದ್ರೂ ಬಂದಾಗ ಇದು ನಾನು ಜೇನುತುಪ್ಪದ ತುಂಬಿದ ಬಾಟ್ಲ್ ಇಟ್ಟಿದ್ದೀನಿ ಅಂತ ರಹಸ್ಯ ಹೇಳಬಾರ್ದು. ಒಂದ್ ಸ್ವಲ್ಪ ಎಲ್ಲಾದ್ರೂ ಬಚ್ಚಿ ಆ ಜೇನುತುಪ್ಪದ ಬಾಟ್ಲನ್ನ ಇಟ್ಟುಬಿಡಿ. ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ ಆಗುತ್ತೆ. ಅದೇ ರೀತಿ ಅದನ್ನ ಇಡೋದ್ರಿಂದ ವ್ಯಾಪಾರ, ವ್ಯವಹಾರ ನೆಮ್ಮದಿ, ಶಾಂತಿ ಎಲ್ಲವೂ ಇರುತ್ತೆ. ಅದ ನಂತರ ವೀಕ್ಷಕರೇ, ನಿಮ್ಮ ದೇವರ ಮನೆಯನ್ನ ಸದಾ ಶುಚಿಯಾಗಿಟ್ಕೊಳ್ಳಿ, ಶುದ್ಧವಾಗಿಟ್ಕೊಳ್ಳಿ, ಕ್ಲೀನ್ ಆಗಿಟ್ಕೊಳ್ಳಿ. ದೇವರ ಮನೆಯಲ್ಲಿ ಬಾಡಿದ ಹೂವುಗಳಿರಬಾರ್ದು. ಹಾಗೆ ನೈರ್ಮಲ್ಯ ಅಂತ ಹೇಳ್ತೀವಿ. ಬಾಡಿದ ಹೂವುಗಳನ್ನ ನೀವು ದೇವರ ಮನೆಯಲ್ಲಿ ಹಾಗೆ ಫೋಟೋ ಮೇಲೆ ಬಿಟ್ಟಿದ್ರೆ, ದೇವರ ಮನೆಯಲ್ಲಿ ಬಿಟ್ಟಿದ್ರೆ ಪ್ರಗತಿ ಆಗೋದಿಲ್ಲ. ಬಾಡಿ ಹೋದ ಹಳೆಯ ಮುದುಡಿದ ಹೂವುಗಳು ನೆಗೆಟಿವ್ ಎನರ್ಜಿಯನ್ನ ಎಳೆದು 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 ಮನೆಯಲ್ಲಿ ಸಿಕ್ಕಾಪಟ್ಟೆ ಡಬಲ್ ಮಾಡಿ ಪ್ರಸಾರ ಮಾಡುತ್ತೆ. ಹಾಗಾಗಿ ಆ ಹೂಗಳನ್ನ, ಇವತ್ತು ಏರಿಸಿದ ಹೂಗಳನ್ನ ನೆಕ್ಸ್ಟ್ ಡೇ ಮಾರ್ನಿಂಗ್ ತೆಗೆದು ನೀವು ಡಸ್ಟ್ಬಿನಿಗೆ ಹಾಕ್ಲೇಬೇಕು. ಅದು ಎಷ್ಟೇ ಫ್ರೆಶ್ ಆಗಿದ್ರು ಕೂಡ ಇವತ್ತು ನೋಡಿ ಸೂರ್ಯ ಮುಳುಗ್ತಾ ಅದ್ರ ಶಕ್ತಿ ಮುಗೀತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಸೂರ್ಯ ಉದಯ ಆಗ್ತಿದ್ದಂಗೆ ಫ್ರೆಶ್ ಹೂ ಹಾಕ್ಲೇಬೇಕು. ಹಾಕೋದು ಇದ್ದರೆ, ಇಲ್ಲದಿದ್ರು ಹೂ ಏರಿಸದೇ ಇದ್ರು ಗುರುಗಳೇ ಇಲ್ಲ ಇವತ್ತು ಆಗ್ತಾ ಇಲ್ಲ, ನಾವು ಮಾರ್ಕೆಟಿಗೆ ಹೋಗ್ತಾ ಇಲ್ಲ, ಹೂ ಇಲ್ಲ, ತೊಂದರೆ ಇಲ್ಲ. ಆದರೆ ನೀವು ಅದೇ ಹೂವನ್ನ 2 ದಿವಸ 3 ದಿವಸ ಫೋಟೋದ ಮೇಲೆ ಬಿಡೋದ್ರಿಂದ ನೆಗೆಟಿವ್ ಎನರ್ಜಿ ಹಾಗೆ ಎಳೆದು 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 ಅದು ಕೊಡ್ತಾ ಇರುತ್ತೆ. ಹಾಗಾಗಿ ಹಳೆಯ ಹೂವನ್ನ ಇಡಬೇಡಿ. ಇವತ್ತು ಬೆಳಗ್ಗೆ ಹೂವನ್ನ ಏರಿಸಿದ್ರ ನಾಳೆ ಮಾರ್ನಿಂಗ್ ತೆಗಿಲೇಬೇಕು. ಯಾಕೆಂದ್ರೆ ಸೂರ್ಯ ಅಸ್ತ ಆಗಿರುತ್ತೆ. ನೆಕ್ಸ್ಟ್ ಡೇ ಸೂರ್ಯ ಉದಯ ಆದ್ಮೇಲೆ ಹಿಂದಿನ ದಿವಸ ಏರಿಸಿದಂತ ಹೂವಿನ ಹಳೆಯ ಎನರ್ಜಿ ಅದು ಮುಗ್ದೋಯ್ತು. ನೆಗೆಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡುತ್ತೆ, ಪಾಸಿಟಿವ್ ಅಲ್ಲ. ಅದಕ್ಕೆ ಲೈಫ್ ಮಾತ್ರ 12 ಅವರ್ಸ್. ದೇವರ ಫೋಟೋ ಮೇಲೆ ಇರುವಂತ ಹೂವಿಗೆ 12 ಗಂಟೆ ಮಾತ್ರ ಎನರ್ಜಿ ಇರುತ್ತೆ, ಪಾಸಿಟಿವ್ ಎನರ್ಜಿಯನ್ನ ಎಳೆಯುವಂಥದ್ದು. ನೆಕ್ಸ್ಟ್ ಅದು ನೆಗೆಟಿವ್ ಎನರ್ಜಿಯನ್ನ ಎಳೆಯುತ್ತೆ. ಹಾಗಾದ್ರೆ ಅದನ್ನು ಚೇಂಜ್ ಮಾಡ್ಕೊಂಬಿಡಿ. ತದನಂತರ ದೇವರ ಮನೆಯಲ್ಲಿ ನೋಡಿ, ಆ ಒಂದು ಅಗರಬತ್ತಿ, ಅದನ್ನ ಊದು ಕಡ್ಡಿ ಅಂತ ಹೇಳ್ತೀವಿ, ಊದ್ಬತ್ತಿ ಅದನ್ನ ಹಚ್ಚಿರ್ತೀರಾ, ಬೆಳಗಿರ್ತೀರಾ, ಅದು ಕಟ್ಟಾಗಿ ಪಟಕ್ಕಂತ ಮುರಿದು ಅಲ್ಲೇ ಬಿದ್ದಿರುತ್ತೆ. ಆಮೇಲೆ ದೇವರ ದೀಪದಿಂದ ಸುಟ್ಟು ಹೋಗಿರುವಂತ ಕರಕಲಾದ ಬತ್ತಿ ಬಿದ್ದಿರುತ್ತೆ. ಇವೆಲ್ಲವೂ ಕೂಡ ನೆಗೆಟಿವ್ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡುತ್ತೆ. ಕ್ಲೀನ್ ಆಗಿ ಇಟ್ಕೊಳ್ಳಿ ದೇವರ ಮನೆಯನ್ನ. ಆಮೇಲೆ ವಿಶೇಷವಾಗಿ ದೇವರ ಮನೆಯಲ್ಲಿ ಚರ್ಮದ ವಸ್ತುಗಳನ್ನ ಬಳಸಬಾರ್ದು, ಅದ್ರ ಬಗ್ಗೆ ಒಂದು ವಿಶೇಷ live ಮಾಡ್ತೀನಿ. ತದನಂತರ ನಿಮ್ಮ ದೇವರ ಮನೆಯನ್ನ ವೀಕ್ಷಕರೇ ಸ್ಟೋರ್ ರೂಮ್ ಆಗಿ ಕನ್ವರ್ಟ್ ಮಾಡಬಾರ್ದು. ಕೈಗೆ ಸಿಗೋದು ಇರೋದು ಬರೋದು ಎಲ್ಲ ಅಲ್ಲೇ ತುಂಬಿ ಬಿಡಬಾರ್ದು. ಜಾಗ ಇದೆ ಅಂತ ದೇವರ ಫೋಟೋ ವಿಗ್ರಹಗಳು ಅಷ್ಟೇ, ಆ ಪೂಜಾ ಸಾಮಗ್ರಿಗಳು ಅಷ್ಟೇ, ಅದನ್ನ ಬಿಟ್ಟು ಬೇರೆ ಏನು ಇಡಬೇಡಿ. ದೇವರ ಮನೆಯಲ್ಲಿ ಹಣಕಾಸು ನೋಟಿನ ಒಂದು ಇಲ್ಲಿ ಇಡ್ತೀನಿ ನಾನು, ಬಂಡಲನ್ನ ಇಡ್ತೀನಿ, ಅಥವಾ ಜ್ಯುವೆಲರಿ ಆಭರಣಗಳನ್ನ ಇಡ್ತೀನಿ, ಪೇಪರ್ ಡಾಕ್ಯುಮೆಂಟ್ ಅನ್ನ ಇಡ್ತೀನಿ, ಮನೆ ಪತ್ರ ಇಡ್ತೀನಿ, ಅದನ್ನ ಯಾವುದೂ ಇಡಬಾರ್ದು. ದೇವರ ಮನೆಯಲ್ಲಿ ನಾವು ಯೂಸ್ ಮಾಡುವಂತ ಹಣ ಇಟ್ಕೊಂಡು ಡೈಲಿ ಅಲ್ಲಿಂದ ಹಣ ತಕ್ಕೊಂಡು ಒಂದು ಸಲ ಹಣ ಇಟ್ರೆ ಅದು ದೇವರಿಗೆ ಸಮರ್ಪಿತವಾಗಿತ್ತೆ, ವಾಪಸ್ ತಗೊಳ್ಳೋ ಹಾಗಿಲ್ಲ. ಹಾಗಾಗಿ ಹಣವನ್ನು ಇಡಬಾರ್ದು, ಜ್ಯುವೆಲರಿಯನ್ನ ಇಡಬಾರ್ದು, ಡಾಕ್ಯುಮೆಂಟ್ಸ್ ಗಳನ್ನ ಕೂಡ ಇಡಬಾರ್ದು. ಇಡೋದಾದ್ರೆ ಒಂದು ಪವರ್ಫುಲ್ ವಸ್ತು ತೋರಿಸ್ತೀನಿ ವೀಕ್ಷಕರೇ ನಿಮಗೆ. ಈ ವಸ್ತುವನ್ನ ಇಟ್ಟುಬಿಟ್ರೆ ನಿಮ್ಮ ಮನೆಯಲ್ಲಿ ಸದಾ ಹಣಕಾಸು ತುಂಬಿ ತುಂಬಿ ತುಳುಕ್ತಾ ಇರುತ್ತೆ, ನಲದಾಡ್ತಾ ಇರುತ್ತೆ. ಇದು ನಾವು ಹೇಳುವಂತದ್ದಲ್ಲ, ಯಾಕೆಂದ್ರೆ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದೇವರೇ ದೇವತೆ ನಿರ್ಮಾಣ ಮಾಡಿರುವಂತದ್ದು. ಲಲಿತಾದೇವಿ ಆದಿಶಕ್ತಿ ಒಂದು ಪರಾಶಕ್ತಿ ದುರ್ಗಾ ಮಾತೆ ನಿರ್ಮಾಣ ಆದಂತ ಮಾಡಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ವೀಕ್ಷಕರೇ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಅದ್ಭುತ ಶಾಂತಿ, ನೆಮ್ಮದಿ, ಪ್ರಗತಿ, ಏಳಿಗೆ. ನಿಮ್ಮ ಕೈಯಲ್ಲಿ ಸದಾ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಸಾಲ ಇದ್ರೆ ಸಾಲ ತೀರುತ್ತೆ, ಮನೆಯಲ್ಲಿ ಮದುವೆ ಸೆಟ್ ಆಗುತ್ತೆ, ಮಂಗಳ ಕಾರ್ಯಗಳು ನಡೆಯುತ್ತೆ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ. ಅದೇ ರೀತಿ ಸಂತಾನ ಪ್ರಾಪ್ತಿ ಆಗುವಂಥದ್ದು, ಕೆಲಸ ಕಾರ್ಯದಲ್ಲಿ ದಿನದಿಂದ ದಿನಕ್ಕೆ ಪ್ರಗತಿ. ಈ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ ಇದ್ರೆ ನಿಮ್ಮ ಮನೆಗೆ ಸುತ್ತಮುತ್ತ 5-6 ಮೀಟರ್ ಪ್ರೊಟೆಕ್ಷನ್ ಇರುತ್ತೆ. ಮಾಟ ಮಂತ್ರ ತಂತ್ರ ದುಷ್ಟಶಕ್ತಿ ಮನೆ ಒಳಗಡೆ ಕಾಲಿಡೋದಿಲ್ಲ ಅಂತ ಪವರ್ಫುಲ್ ವಸ್ತು jeeth media network ಅಲ್ಲಿ ಸಿಗ್ತಾ ಇದೆ. ನೀವು ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತೀನಿ. ನೀವು ಬುಕ್ ಮಾಡಿಕೊಂಡು ಪೇಮೆಂಟ್ ಕನ್ಫರ್ಮೇಶನ್ ಆಗುತ್ತೆ. ನೀವು ಪೇಮೆಂಟ್ ಮಾಡಿದ ನಂತರ ಪೇಮೆಂಟ್ ರಿಸೀವ್ ಆಗಿದೆಯಾ ಇಲ್ವಾ ಅಂತ ನಿಮಗೆ ಮೆಸೇಜ್ ಬರೋದಕ್ಕೆ ವಾರ ಟೈಮ್ ಆಗುತ್ತೆ. ಪೇಮೆಂಟ್ ಆಗಿದೆ ಅಂತ ಕನ್ಫರ್ಮೇಶನ್ ಆದಮೇಲೆ 30ರಿಂದ 45 ದಿವಸ ನಿಮ್ಮ ಹೆಸರಲ್ಲಿಟ್ಟು ಪೂಜೆ ಮಾಡಿ ಮನೆಗೆ ಕಳಿಸ್ತೀವಿ, ಸಿದ್ಧಿ ಮಾಡಿ. ಇದನ್ನ ನೋಡಿ, ಈ ರೀತಿಯಾದಂತಹ ಶ್ರೀಚಕ್ರ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ನಿಮ್ಮ ಭಾಗ್ಯೋದಯವಾಗುತ್ತೆ. ಸಾಲ ಅನ್ನೋ ಪದ ನಿಮ್ಮ ಡಿಕ್ಷನರಿಯಿಂದ ತೊಲಗುತ್ತೆ, ಸೋಲು ಅನ್ನೋ ಪದ ನಿಮ್ಮ ಜೀವನದಿಂದ ತೊಲಗುತ್ತೆ. ಸಾಲ ಇರೋಲ್ಲ, ಸೋಲು ಇರೋಲ್ಲ, ಖಂಡಿತವಾಗಿ ಧೈರ್ಯವಾಗಿ ಜೀವನ ಮಾಡ್ತೀರಾ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸೋದಕ್ಕೆ ವೀಕ್ಷಕರೇ ಈ ಒಂದು ಅಧಿಕೃತವಾದಂತ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ಗುರುಗಳು ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಹೇಳಿ. ಈ ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ಗೂ ಮೆಸೇಜ್ ಮಾಡಬೇಡಿ. ಅಕಸ್ಮಾತ್ ಬೇರೆ ನಂಬರಲ್ಲಿ ತರಿಸ್ಕೊಂಡು ನೀವೇನಾದ್ರೂ ಮೋಸ ಹೋದ್ರೆ ಅದಕ್ಕೆ ಜೀತ್ ಮೀಡಿಯಾ ಆಗ್ಲಿ ನಾನಾಗ್ಲಿ ಜವಾಬ್ದಾರ ಆಗಿರೋದಿಲ್ಲ. ಈ ನಂಬರಿಂದ ಬಂದಂತ ಸ್ಕ್ಯಾನರ್ಗೆ ಮಾತ್ರ ಪೇಮೆಂಟ್ ಮಾಡ್ಕೊಳ್ಳಿ. ಈ ನಂಬರ್ಗಿಂದ ಬಂದಂತ ವ್ಯವಹಾರ ಮಾತ್ರ ಮಾಡ್ಕೊಳ್ಳಿ. ಇದು ಅಧಿಕೃತ ಜೀತ್ ಮೀಡಿಯಾದ ಶ್ರೀಚಕ್ರದ ನಂಬರ್ ಆಗಿರುತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಈ ಸಂಚಿಕೆ ಮುಗಿದ ನಂತರ ನನಗೂ ಶ್ರೀಚಕ್ರ ಬೇಕು ಅಂತ ವಾಟ್ಸಪ್ ಹಾಕಿ. ಕರೆ ಮಾಡುವ ಸ್ವೀಕಾರ ಮಾಡುವ ವ್ಯವಸ್ಥೆ ಇರೋದಿಲ್ಲ, ಓನ್ಲಿ ವಾಟ್ಸಪ್ ಮೆಸೇಜ್ ಮಾತ್ರ. ಇದಕ್ಕೆ ತಾವು ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ ಶ್ರೀಚಕ್ರ ತರಿಸೋದಕ್ಕೆ. ವೀಕ್ಷಕರೇ, ಶ್ರೀಚಕ್ರ ಯಂತ್ರ ಇಟ್ಕೊಳ್ಳಿ ದೇವ್ರ ಮನೆಯಲ್ಲಿ, ಬಹಳ ಒಳ್ಳೇದು. ಮನೆಯ ಕಳೆ ಹೆಚ್ಚುತ್ತೆ, ಮನೆಯ ಒಂದು ಸದಸ್ಯರ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ, ಅವರು ಮಾಡುವಂತ ಕೆಲಸ ಕಾರ್ಯದಲ್ಲಿ ಜಯ ಆಗುತ್ತೆ, ಎಲ್ಲವೂ ಜಯ ವಿಜಯ ಆಗುತ್ತೆ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ 13 ರಹಸ್ಯ ತ್ರಿಕೋನಗಳಿರುತ್ತೆ. ಒಂದೊಂದು ತ್ರಿಕೋನವೂ ಕೂಡ, ರಹಸ್ಯ ತ್ರಿಕೋನವೂ ಕೂಡ ಶಕ್ತಿ ಆ ಒಂದು ಏನ್ ಹೇಳ್ತಾರೆ ಸಮಸ್ಯೆಯಿಂದ ಹೊರಗಡೆ ತರುತ್ತೆ, ಒಂದೊಂದು ಸಮಸ್ಯೆಯಿಂದನೂ ಹೊರಗಡೆ ತರುತ್ತೆ, ಜೀವನ ಸುಗಮ ಆಗುತ್ತೆ. ವೀಕ್ಷಕರೇ, ಇದನ್ನ ಸಂಚಿಕೆಯನ್ನ ಮುಂದೆ ಕಂಟಿನ್ಯೂ ಮಾಡೋಣ. ಅದೇ ರೀತಿ ಹೇಳ್ತಾ ಇದ್ದೆ, ಇಟ್ಕೊಳ್ಳೋದಾದ್ರೆ ಶ್ರೀಚಕ್ರವನ್ನ ಧೈರ್ಯವಾಗಿ ದೇವರ ಮನೆಯಲ್ಲಿ ಇಟ್ಕೋಬಹುದು. ಇನ್ನ ವಿಶೇಷವಾಗಿ ನಿಮ್ಮ ದೇವರ ಮನೆಗೆ ಗಾಢವಾದಂತ ಬಣ್ಣವನ್ನ ಬಳಿಬಾರ್ದು. ಕಪ್ಪು ಬಣ್ಣ, ಕೆಂಪು ಬಣ್ಣ, ಈ ರೀತಿಯಂತ ಗಾಢ ಬಣ್ಣ ಬಳಿಬಾರ್ದು. ತಿಳಿ ಹಳದಿ ಬಣ್ಣವನ್ನ ಯೂಸ್ ಮಾಡ್ಬೋದು. ಇನ್ನ ದೇವರ ಮನೆಯಲ್ಲಿ ವೀಕ್ಷಕರೇ ಒಂದು ಹಳದಿ ಬಣ್ಣದ ಸಣ್ಣ ಝೀರೋ ಬಲ್ಬ್ ಅಂತ ಹೇಳ್ತೀವಿ, ಅದು ಯಾವಾಗ್ಲೂ 24/7 ಪ್ರಕಾಶಮಾನವಾಗಿ ಉರಿತಾ ಇರಬೇಕು. ಇದು ಬಹಳ ಗುರುಗ್ರಹದ ಶಕ್ತಿಯನ್ನ ಮನೆಗೆ ಎಳೆದು ಎಳೆದು ತರತ್ತೆ. ಆಮೇಲೆ ವಿಶೇಷವಾಗಿ ದೇವರ ಮನೆಯ ಮುಂದೆ ಕೂತ್ಕೊಂಡು ಕಣ್ಣೀರ್ ಹಾಕೋದಾಗ್ಲಿ, ಜಗಳ ಮಾಡೋದಾಗ್ಲಿ, ಅಳೋದಾಗ್ಲಿ, ಶಪಿಸೋದಾಗ್ಲಿ, ಈ ರೀತಿಯಾದಂಥ ಕೆಟ್ಟ ಒಂದು ದುರ್ವರ್ತನೆಯನ್ನ ಮಾಡಬಾರ್ದು ನಾವು. ಅದೇ ರೀತಿ ವೀಕ್ಷಕರೇ, ನೀವೇನಾದ್ರೂ ಗುರುಗಳೇ ನಮ್ಮ ದೇವ್ರ ಮನೆಯನ್ನ ಒಂದ್ಸಲ ಬಂದು ನೋಡಿ, ವಾಸ್ತು ಪ್ರಕಾರವಾಗಿದೆಯಾ, ನಮ್ಮ ವಾಸ್ತುವನ್ನು ಒಂದ್ಸಲ ಚೆಕ್ ಮಾಡಿ ಸರಿ ಇದೆಯಾ, ಯಾಕೋ ನಾವು ಮನೆ ಕಟ್ಟಿದ್ಮೇಲೆ ನಾವು ಫುಲ್ ಡೌನ್ ಫಾಲ್ ಆಗ್ತಾ ಇದೆ, ವ್ಯಾಪಾರ ಚೆನ್ನಾಗಿಲ್ಲ, ಮನೆಯಲ್ಲಿ ಒಬ್ರಾದ್ಮೇಲೆ ಹುಷಾರ್ ತಪ್ತಾ ಇದ್ದಾರೆ, ಬಹಳ ಕಷ್ಟ ಆಗ್ತಾ ಇದೆ ಅಂತೀರಾ, ಚಿಂತೆ ಬೇಡ, ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ದೇವರ ಮನೆಯನ್ನು ಕೂಡ ನಾನು ಸರಿಯಾದ ದಿಕ್ಕಿನಲ್ಲಿ ಇದೆಯಾ ಇಲ್ವಾ, ಅಕಸ್ಮಾತ್ ಸರಿಯಾದ ದಿಕ್ಕಿನಲ್ಲಿಲ್ಲ ಅಂದ್ರೆ ಕೆಡೋದ್ ಬೇಡ, ಕಟ್ಟೋದ್ ಬೇಡ, ಆಲ್ಟ್ರೇಷನ್ ಬೇಡ, ಹೇಗೆ ಸರಿ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳ್ತೀನಿ. ದಯಮಾಡಿ ನೋಡಿ, ಇಲ್ಲಿ ಒಂದು ಅನೌನ್ಸ್ಮೆಂಟ್ ಇದೆ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಅಂದ್ರೆ ನನ್ನನ್ನ ನಿಮ್ಮ ಮನೆ ಮತ್ತು ಕಮರ್ಷಿಯಲ್ ವ್ಯಾಪಾರ ಸ್ಥಳಗಳಿಗೆ ವಾಸ್ತು ತೋರ್ಸೋದಕ್ಕೆ ಕರಿಬೇಕಾದ್ರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಕರೆ ಸ್ವೀಕಾರ ಮಾಡುವ ವ್ಯವಸ್ಥೆ ಇಲ್ಲ, ಓನ್ಲಿ ವಾಟ್ಸಪ್ ಮೆಸೇಜ್ ಮಾಡಿ. ಅಂದ್ರೆ ನಾನು ನಿಮ್ಮ ಮನೆ ಮತ್ತು ವ್ಯಾಪಾರ ಸ್ಥಳವನ್ನ ನೋಡೋದಕ್ಕೆ ಬರ್ತೀನಿ, ಈ ನಂಬರಿಗೆ ವಾಟ್ಸಪ್ ಮೆಸೇಜ್ ಹಾಕಿ, ಗುರುಗಳೇ ನಮ್ಮ ಮನೆಗೆ ವಾಸ್ತುಗೆ ಬನ್ನಿ, ಗುರುಗಳೇ ನಮ್ಮ ಮನೆಯ ಒಂದು ವ್ಯಾಪಾರದ ಸ್ಥಳದ ಒಂದು ಅಂಗಡಿ ಇದೆ, ಕಮರ್ಷಿಯಲ್ ಪ್ಲೇಸ್ ಇದೆ, ಕಾಂಪ್ಲೆಕ್ಸ್ ಇದೆ, ಸ್ಕೂಲ್ ಇದೆ, ಕಾಲೇಜ್ ಇದೆ, ಯಾಕೋ ಚೆನ್ನಾಗಿ ನಡೀತಾ ಇಲ್ಲ, ಬಂದು ನೋಡಿ ಅಂತಂದ್ರೆ ಖಂಡಿತವಾಗಿ ನಿಮ್ಮ ಮನೆ ಮತ್ತು ವ್ಯಾಪಾರದ ಸ್ಥಳಗಳಿಗೆ ವಾಸ್ತು ನೋಡೋದಕ್ಕೆ ಬರ್ತೀನಿ. ಇದು ನನ್ನ ವಾಸ್ತು ನೋಡೋದಕ್ಕೆ ಕರೆಸ್ಕೊಳ್ಳೋದಕ್ಕೆ ನಂಬರ್ ಇದೆ, ಇದಕ್ಕೆ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ ವೀಕ್ಷಕರೇ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಹಾಗೆ ವೀಕ್ಷಕರೇ, ಇನ್ನ ಕೊನೆಯದಾಗಿ ನೋಡ್ಲಿಕ್ಕಾಗಿ ದೇವರ ಮನೆ. ದೇವರ ಮನೆ ಯಾವಾಗ್ಲೂ ದಕ್ಷಿಣ ದಿಕ್ಕಿಗಿರಬಾರ್ದು. ದಕ್ಷಿಣ ದಿಕ್ಕಿಗಿದ್ರೆ ಅಶುಭ ಅಂತ ಹೇಳ್ತಾರೆ. ಹಾಗಾದ್ರೆ ಯಾವ ದಿಕ್ಕಿಗಿರಬೇಕು, ಯಾವ ದಿಕ್ಕಿಗೆ ಸೂಕ್ತ? ಅಕಸ್ಮಾತ್ ಗುರುಗಳೇ ದಕ್ಷಿಣ ದಿಕ್ಕಿಗೆ ಇದೆ, ಏನ್ ಮಾಡ್ಬೇಕು ಈಗ, ಕೆಡೋದಕ್ಕಾಗಲ್ಲ ಕಟ್ಟೋದಕ್ಕಾಗಲ್ಲ ಅಂತಂದ್ರೆ ನನ್ನ ನಿಮ್ಮ ಮನೆ ಕರೆಸ್ಕೊಳ್ಳಿ, ಬಂದು ಅದಕ್ಕೆ ಪರಿಹಾರ ಕೊಡ್ತೀನಿ. ಅದೇ ರೀತಿ ದೇವರ ಮನೆ ಸ್ಟೇರ್ ಕೇಸ್ ಕೆಳಗಿರಬಾರ್ದು, ಮೆಟ್ಲನ್ನ ಹತ್ತಿ ಹೋಗ್ತೀವಲ್ಲ ಅದ್ರ ಕೆಳಗಿರಬಾರ್ದು. ಯಾಕೆ ಅಂದ್ರೆ ನಾವು ಮೆಟ್ಟಲ ಮೇಲೆ ತುಳಿತಾ ತುಳಿತಾ ಕಾಲಿಟ್ಕೊಂಡು ಹೋಗ್ತೀವಿ, ನಾವು ತುಳಿತಾ ಹೋಗ್ತೀವಿ, ಕೆಳಗಡೆ ದೇವರ ವಿಗ್ರಹ ಮೂರ್ತಿ ಪೂಜೆ ಆಗ್ತಾ ಇರುತ್ತೆ. ತಪ್ಪು. ಸ್ಟೇರ್ ಕೇಸ್ ಕೆಳಗಡೆ, ಮೆಟ್ಟಿಲ ಕೆಳಗಡೆ ದೇವರ ಮನೆ ಇರಬಾರ್ದು. ಅದೇ ರೀತಿ ನಾವು ಬಾತ್ರೂಮ್ ಟಾಯ್ಲೆಟ್ ಅಂತ ಏನ್ ಹೇಳಿರ್ತೀವಿ, ಬಾತ್ರೂಮು ಟಾಯ್ಲೆಟ್ ಮಧ್ಯೆ ಸೇಮ್ ವಾಲ್ ಶೇರ್ ಆಗ್ಬಾರ್ದು. ಈ ಕಡೆ ಬಾತ್ರೂಮ್ ಟಾಯ್ಲೆಟ್ ಇರುತ್ತೆ, ಈ ಕಡೆ ದೇವರ ಮನೆ ಇರುತ್ತೆ, ಹಂಗಾಗ್ಬಾರ್ದು. ದೇವರ ಮನೆ ಪಕ್ಕ ಬಾತ್ರೂಮು ಟಾಯ್ಲೆಟ್ ಇದ್ರೆ ನೆಗೆಟಿವ್ ಎನರ್ಜಿ ಹೊಡಿತಾ ಇರುತ್ತೆ, ಮನೆಯಲ್ಲಿ ಜಗಳ, ಕಿರಿಕಿರಿ, ಅಶಾಂತಿ, ನಿಮಗೆ ನೆಮ್ಮದಿನೇ ಇರೋದಿಲ್ಲ. ಮನೆಯ ಮುಖ್ಯಸ್ಥರು, ಯಜಮಾನರು ಸದಾ ಚಿಂತೆ, ಮಾನಸಿಕ ಕ್ಲೇಶ. ಅದೇ ರೀತಿ ಅವರಿಗೆ ಆರೋಗ್ಯದಲ್ಲಿ ಒಬ್ಬರಾದ ಮೇಲೆ ಒಬ್ರು ತೊಂದರೆಗಳನ್ನ ಅನುಭವಿಸ್ತಿರ್ತಾರೆ. ಹಾಗಾದ್ರೆ ಗುರುಗಳೇ ಇದಕ್ಕೆ ಸಮಸ್ಯೆಗೆ ಪರಿಹಾರ ಏನು? ಕೆಡೋದ್ ಬೇಡ ಕಟ್ಟೋದ್ ಬೇಡ ಅಂತೀರಾ ಅಂತಂದ್ರೆ ಚಿಂತೆ ಬೇಡ, ನನ್ನನ್ನು ವಾಸ್ತುಗೆ ಕರೆಸ್ಕೊಳ್ಳೋದಕ್ಕೆ ನಂಬರ್ ತೋರಿಸಿದೀನಿ, ಕರೆಸ್ಕೊಳ್ಳಿ, ನಾನು ಅದನ್ನು ಸರಿ ಮಾಡ್ಕೊಡ್ತೀನಿ. ಅದೇ ರೀತಿ ವೀಕ್ಷಕರೇ, ಇನ್ನೂ ಸುಮಾರಿದೆ ಡಿಸ್ಕಸ್ ಮಾಡ್ಲಿಕ್ಕೆ. ನಂಬರನ್ನ ತೋರಿಸಿದ್ದೀನಿ. ನಿಮ್ಮ ದೇವರ ಮನೆ ಏನಾದ್ರೂ ತೊಂದರೆ ಇದ್ರೆ, ಅಕಸ್ಮಾತ್ ವಾಸ್ತು ತೊಂದರೆ ಇದ್ರೆ ಕರೆಸ್ಕೊಳ್ಳಿ. ನೇರವಾಗಿ ನಾನು ನಿಮ್ಮ ಮನೆಗೆ ಬರ್ತೀನಿ, ಬಂದ್ಬಿಟ್ಟು ದೇವರ ಮನೆಯನ್ನ ನೋಡಿ, ಕೆಡೋದ್ ಬೇಡ, ಕಟ್ಟೋದ್ ಬೇಡ, ಆಲ್ಟ್ರೇಷನ್ ಮಾಡೋದ್ ಬೇಡ, ಸರಿ ಮಾಡೋದಕ್ಕೆ ಪರಿಹಾರಗಳನ್ನ ಕೊಟ್ಟು ಬರ್ತೀನಿ. ಇನ್ನು ಸಾಕಷ್ಟು ದೇವರ ಮನೆಯ ಬಗ್ಗೆ ವಾಸ್ತು ವಿಚಾರಗಳಿದೆ. ಈಗ ಸಮಯ ಅವಧಿ ಮುಗ್ದಿರೋದ್ರಿಂದ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಸಾಕಷ್ಟು ನಿಮಗೆ ಖರ್ಚೇ ಇಲ್ಲದ ಉಪಾಯಗಳನ್ನ ಕೊಡ್ತೀನಿ, ನೀವು ಸಿಂಪಲ್ ಆಗಿ ಅದನ್ನು ಮಾಡ್ಕೋಬಹುದು. ಬಟ್ ನಾನು ಬಾಟಮ್ ಲೈನ್ ಹೇಳೋದೇನು ಅಂತಂದ್ರೆ, ದೇವರ ಮನೆಯಲ್ಲಿ ಯಾವಾಗ್ಲೂ ಕೂಡ ನೀವು ಒಂದೇ ದಿಕ್ಕಿಗೆ ಫೋಟೋಗಳನ್ನ ಇಡಿ, ಹೀಗೆ ಅಪೋಸಿಟ್ ಅಪೋಸಿಟ್ ಫೋಟೋ ಇಡಬೇಡಿ, ಎನರ್ಜಿ ಕ್ಲಾಶ್ ಆಗುತ್ತೆ, ಮನೆಯಲ್ಲಿ ಜಗಳಗಳ ಹೆಚ್ಚುತ್ತೆ. ಒಂದು ಜೇನುತುಪ್ಪದ ಬಾಟ್ಲನ್ನು ಇಟ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ ಇಟ್ಕೊಂಡ್ರೆ ಮನೆಯಲ್ಲಿ ಜಯ ವಿಜಯ, ಯಾವಾಗ್ಲೂ ಹಣಕಾಸಿನ ಒಂದು ಆಗಮನ ಆಗ್ತಾ ಇರುತ್ತೆ, ಕೊರತೆ ಇರೋದಿಲ್ಲ. ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ವಿಭಿನ್ನ ದೇವರ ಮನೆಯ ವಾಸ್ತು ಬಗ್ಗೆ ವಿಷಯ ಮಾತಾಡ್ತಾ ಹೋಗ್ತೀನಿ ವೀಕ್ಷಕರೇ. ನಿಮ್ಮ ಎಲ್ಲ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ಗೂ ಈ ಸಂಚಿಕೆಯನ್ನ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಈಗಲೇ ಲೈಕ್ ಕೊಡಿ. ಮತ್ತೆ ನಾಳೆ ಸಂಜೆ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ.